ರಾಜ್ಯದಲ್ಲಿ ಮಿತಿಮೀರಿದ ಮತಾಂತರ ಅಟ್ಟಹಾಸ, ಕಾಂಗ್ರೆಸ್ ಸರ್ಕಾರದ ಓಲೈಕೆ ರಾಜಕಾರಣ, ತುಷ್ಟೀಕರಣ ನೀತಿಯಿಂದಾಗಿ ಮುಸ್ಲಿಂ ಸಮುದಾಯದ ಮತಾಂಧ ದುರುಳರು ಕಾನೂನಿನ ಭಯ ಇಲ್ಲದೆ ರಾಜಾರೋಷವಾಗಿ ಕೊಲೆ, ದೊಂಬಿ, ನೈತಿಕ ಪೊಲೀಸ್ಗಿರಿ, ದೇಶ ವಿರೋಧಿ ದೋ ಘೋಷಣೆಗಳನ್ನು ಕೂಗುವ ಸ್ಥಿತಿಗೆ ತಲುಪಿದ್ದಾರೆ ಎಂದು ಸುನೀಲ್ ಕುಮಾರ್ ಹೇಳಿದರು.
ಪೇಪರ್ನ ತಂದು ಕೊಡ್ತಾ ಇದ್ದಾರೆ ಅಂತ ಕೇಳಿದೆ. ಹೌದಾ ಅಂದಾತ ತಂದು ಕೊಡ್ತಾ ಇದ್ದಾರೆ ಅಂತ ಕೇಳಿದೆ. ನಾನು ಸೈನ್ ತಗೊಳ್ತಾ ಇದ್ದಾರೆ, ಹಿಂಗೆಲ್ಲ ತಗೊಳ್ತಾ ಇದ್ದಾರೆ ಅಂತ. ಲೋಕಸಭೆಯಲ್ಲಿ ಬಹುಮತ ಬರ್ಲಿಕ್ಕೆ ಎಷ್ಟು ಮತ ಸೀಟ್ ಬರಬೇಕು ಅಂತ ಕೇಳಿದ್ರೆ ಇನ್ನೂರ ಎಪ್ಪತ್ತೆರಡು ಸೀಟ್ಗಳು ಬಂದ್ರೆ ಅದು ಬಹುಮತ ಆಗುತ್ತೆ. ಕಾಂಗ್ರೆಸ್ ಸ್ಪರ್ಧೆ ಮಾಡಿರೋದು ಇನ್ನೂರ ಮೂವತ್ತು ಸ್ಥಾನಕ್ಕೆ, ಇನ್ನೂರ ಇಪ್ಪತ್ತೆರಡು ಇನ್ನೂರ ಎಪ್ಪತ್ತೆರಡು ಬರೋದು ಇಲ್ಲಿಂದ ಇನ್ನ. ಇದನ್ನ ನಾವು ನಾವು ಸ್ವಲ್ಪ ಇದನ್ನ ಅರ್ಥ ಮಾಡ್ಕೊಳ್ಬೇಕಾಗಿದೆ. Narendra modi ನೇತೃತ್ವದಲ್ಲಿ ಚುನಾವಣೆ ನಡೀತಿರೋದು.
ಅಂತ ಹೇಳಿ ಒಂದ್ ಕಡೆ ವಿಜಯೇಂದ್ರ ಬಂದಿದ್ದಾರೆ, ಚಿಕ್ಕಮಗಳೂರಿಗೆ ಯಡಿಯೂರಪ್ಪ ಬಂದಿದ್ದಾರೆ, ಬೇರೆ ಕಡೆ ವಿಜಯೇಂದ್ರ ಬಂದಿದ್ದಾರೆ. ಒಟ್ಟಾರೆ ಆಚರಣೆ ಮಾಡೋದು ಸಾಮಾಜಿಕ ಜಾಲತಾಣ.